ಹಲೋ ಸ್ನೇಹಿತರೆ, welcome back to my channel Sheela Mane Adugeಗೆ ಸ್ವಾಗತ. ನಾನು ಶೀಲಾ. ಇವತ್ತು ಒಂದು ಸಂಪ್ರದಾಯದ ಅಡುಗೆಯೊಂದನ್ನು ಹೇಳ್ಕೊಡೋಕೆ ಬಂದಿದ್ದೀನಿ. ಅದೇ ಒತ್ತುಶಾವಿಗೆ. ಅಕ್ಕಿ ಹಿಟ್ಟಿನಲ್ಲಿ ಮಾಡುವಂಥ ಈ ಒತ್ತುಶಾವಿಗೆ ಮತ್ತು ಕಾಯಿ ಹಾಲು ತುಂಬಾ ರುಚಿಯಾಗಿರುತ್ತೆ. ನಾವು ಎಷ್ಟೇ ಮಾಡ್ರನ್ ಆದ್ರೂ ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯನ ನಾವು ಯಾವತ್ತೂ ಮರಿಬಾರ್ದು. ಅದೇ ರೀತಿ ನಮ್ಮ ಸಂಪ್ರದಾಯದ ಅಡುಗೆಗಳು ಕೆಲವಿದ್ದಾವೆ, ಅದರಲ್ಲಿ ಈ ಒತ್ತು ಶಾವಿಗೆನೂ ಒಂದು. ಈಗಿನ ಕಾಲದಲ್ಲಿ ಈ ಅಡುಗೆಗಳೆಲ್ಲ ತುಂಬಾ ರೇರ್ ಆಗಿಬಿಟ್ಟಿದೆ. ಕೆಲವು ಮಕ್ಳಿಗಂತೂ ಗೊತ್ತೇ ಇರಲ್ಲ. ಅದಕ್ಕೆ ನಮ್ಮ ಮಕ್ಳಿಗೆ ನಾವು ಹೇಳ್ಕೊಡ್ತಾ ಇರಬೇಕು, ಇಂಥ ಒಂದು ಅಡುಗೆನ ಅವ್ರಿಗೂ ನಾವು ನೆನಪಿಸ್ತಾ ಇರಬೇಕು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅರ್ಧ ಬಟ್ಲಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆಪಪ್ಪು ಹಾಗೆ ಮೂರು ಏಲಕ್ಕಿನ ತೊಗೊಳ್ತಾ ಇದ್ದೀನಿ. ಹಾಗೆ ಬೆಲ್ಲ ಅರ್ಧ ಬಟ್ಲಿನಷ್ಟು ಬೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಗಸಗಸೆ ಒಂದು ಸ್ಪೂನಷ್ಟು. ಇಷ್ಟನ್ನು ಕಾಯಿ ಹಾಲಿಗೆ ತಗೊಳ್ಬೇಕು. ಈಗ ಒಂದು ಜಾರ್ಗೆ ಕೊಬ್ಬರಿ ಮತ್ತು ಕಡಲೆಪಪ್ಪು, ಏಲಕ್ಕಿ ಹಾಗೆ ಗಸಗಸೆ ಇದ್ರ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಕ್ಕೆ ರುಬ್ಕೊಂಡು ಬರಬೇಕು. ಈ ರೀತಿಯಾದಂತಹ ಸಂಪ್ರದಾಯದ ಅಡುಗೆಗಳನ್ನ ನಾವು ಮಕ್ಕಳಿಗೆ ಆವಾಗವಾಗ ಮಾಡಿಕೊಡ್ತಾನೆ ಇರಬೇಕು. ಇಲ್ಲಾಂದರೆ ಮರ್ತೋಗ್ತಾರೆ, ಇಂಥ ಒಂದು ಅಡುಗೆ ಇದೆ ಅಂತಲೇ ಮರ್ತೋಗ್ತಾರೆ. ಆಗಿನ ಕಾಲದಲ್ಲೆಲ್ಲ ತುಂಬಾ ಮಾಡೋರು, ಈಗ ಎಲ್ಲರೂ ರೇರ್ ಮಾಡೋದು ಅನಿಸುತ್ತೆ. ಇದಕ್ಕೆ ಈಗ ನಾನು ರುಬ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕ್ಕೊಳ್ಬೇಕು. ನೀರು ನೋಡಿಬಿಟ್ಟು ಕನ್ಸಿಸ್ಟೆನ್ಸಿ ನೀರು ಹಾಕ್ಕೊಳ್ಬೇಕು ಕಾಯಿ ಹಾಲಿಗೆ. ನೋಡ್ಬೋದು. ಈಗ ಇದು ಕುದಿ ಬರೋ ಟೈಮ್ಗೆ ಬೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಜಾಸ್ತಿ ಕುದಿಸ್ಕೋಬೇಕು ಅನ್ನೋದೇನಿಲ್ಲ, ಒಂದು ಸ್ವಲ್ಪ ಕಾಯಿಸಿದ್ರೆ ಸಾಕು. ಬೆಲ್ಲ ಎಲ್ಲ ಕರ್ಗಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಈ ರೀತಿ ಕುದಿ ಬಂದರೆ ನಾವು ಸ್ಟವ್ ಆಫ್ ಮಾಡ್ಕೊಳ್ಬೋದು. ಆ ಒತ್ತು ಶಾವಿಗೆಗೆ ಈ ಕಾಯಿ ಹಾಲೇ ಟೇಸ್ಟ್ ಕೊಡೋದು. ನಮಗೆ ಬೆಲ್ಲ ಇನ್ನೂ ಬೇಕಂದರೆ ಹಾಕ್ಕೊಳ್ಬೋದು. ಸ್ವೀಟ್ ಯಾರ್ಯಾರು ಹೇಗೆ ಪ್ರಿಫರ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಮ್ಮಿ ಬೇಕಂದವ್ರು ಕಮ್ಮಿ ಹಾಕ್ಕೊಳ್ಬೋದು, ಜಾಸ್ತಿ ಬೇಕಂದವ್ರು ಜಾಸ್ತಿ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಕುದಿ ಬಂದಿದೆ, ನೋಡ್ಬೋದು. ಇಷ್ಟು ಮಾತ್ರ ಕುದಿ ಬಂದರೆ ಸಾಕು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಆರಕ್ಕೆ ಬಿಡಬೇಕಾಗತ್ತೆ. ಈಗ ಇದಾಗಿದೆ, ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಬೇಕು. ಈಗ ಒತ್ತುಶಾವಿಗೆ ಮಾಡ್ಕೊಳ್ಳೋದಕ್ಕೆ ನಾವು ಮುದ್ದೆ ಮಾಡ್ಕೊಳ್ಬೇಕಾಗತ್ತೆ. ಅಕ್ಕಿ ಹಿಟ್ಟಿನಿಂದ ಮುದ್ದೆ ಮಾಡ್ಕೊಳ್ಬೇಕು.
ಅದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರು ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡ್ತೀರಲ್ಲ ಆ ಥರ ಪಾತ್ರೆ ಇಟ್ಕೊಳ್ಬೋದು, ಯಾವ್ದು ಬೇಕಾದರೂ ಹಗಲವಾಗಿರೋದಾದರೂ ಇಟ್ಕೊಳ್ಬೋದು, ಈ ರೀತಿ ಪಾತ್ರೆನಾದರೂ ಇಟ್ಕೊಳ್ಬೋದು. ನೀರು ಕುದಿ ಬಂದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಈ ರೀತಿ ನೀರಲ್ಲಿ ಕಲಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಏನಕ್ಕೆ ಹಾಕ್ಕೊಳ್ತಾ ಇರೋದಂದರೆ ಗಂಟು ಬರದೇ ಇರಲಿ ಅಂತ, ಅಕ್ಕಿ ಹಸಿಟ್ಟು ಹಾಕಿದಾಗ ಗಂಟು ಬೀಳದೇ ಇರಲಿ ಅಂತ ಇದು ಹಾಕ್ತೀವಿ. ಮತ್ತು ಬಿರುಕು ಬಿಟ್ಕೊಳ್ಳಲ್ಲ ಇದು ಹಾಕೋದ್ರಿಂದ. ಈಗ ನೋಡ್ಬೋದು, ಅದು ಹಾಕಿದ ತಕ್ಷಣ ನಾನು ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರಿಗೆ ಒಂಚೂರೇ ಚೂರು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ದೀನಿ, ಅದು ಮಿಕ್ಸ್ ಆಗಿದೆ, ಆ ಪೌಡರಲ್ಲಿ ಮಿಕ್ಸ್ ಮಾಡಿದ್ದೀನಿ, ಉಪ್ಪು ಹಾಕಿ ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ನಮಗೆ ಅದು ಸಪ್ಪೆ ಅನ್ನೋದು ಹೋಗುತ್ತೆ. ಈ ಈ ರೀತಿ ಹಸಿಟ್ಟು ಹಾಕಿ ಒಂದು ಸ್ವಲ್ಪ ಕುದಿ ಬರ್ಸ್ಕೊಂಡು ತಿರ್ಗಾ ನಮಗೆ ಹಸಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮುದ್ದೆ ಬರೋಷ್ಟು ಕಲಿಸ್ಕೊಳ್ಬೇಕು. ಹಸಿಟ್ಟು ಹಾಕ್ಕೊಳ್ಬೇಕು. ನಾವು ಮಾಮೂಲಿ ರಾಗಿ ಮುದ್ದೆ ಹೇಗೆ ಮಾಡ್ತೀರೋ ಇದು ಸೇಮ್ ಅದೇ ರೀತಿ ಮಾಡಬೇಕು. ಆದರೆ ಇದನ್ನು ನಾವು ಒತ್ತೀವಿ, ಶಾವಿಗೆ ಥರ ಒತ್ತೀವಿ ಅಷ್ಟೇ. ಅದಕ್ಕೆ ಮುದ್ದೆ ಕನ್ಸಿಸ್ಟೆನ್ಸಿನೇ ಇರಬೇಕು. ರಾಗಿ ಮುದ್ದೆ ಹೇಗೆ ಮಾಡ್ತೀರೋ ಅದೇ ರೀತಿ ಹಸಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಸಿಟ್ಟು ಹಾಕ್ಕೊಂಡು ನಮಗೆ ಅಸ್ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ನೋಡಿಕೊಂಡು ಹಾಕ್ಕೊಳ್ಬೋದು. ಮುದ್ದೆನೇ ಮಾಡೋಕ್ಕೆ ಬರಲ್ಲ ಅಂದೋರಿಗೆ ಕನ್ಸಿಸ್ಟೆನ್ಸಿ ಹೇಳಬೇಕಂದ್ರೆ ಒಂದು ಬಟ್ಲು ನೀರಿಗೆ ಒಂದೂವರೆ ಬಟ್ಲು ಹಸಿಟ್ಟು ಹಾಕ್ಕೊಂಡ್ರೆ ನಮಗೆ ಮುದ್ದೆ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಮೇಲೆ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ, ಅದ್ರ ಅದಕ್ಕನ್ನ ಕಮ್ಮಿ ಹಾಕ್ಕೊಂಡ್ರೆ ನಮಗೆ ಮೆತ್ತ ಮೆತ್ತಗಾಗುತ್ತೆ. ಸೊ ಒಂದು ಬಟ್ಲು ನೀರಿಗೆ ಒಂದೂವರೆ ಕಪ್ನಷ್ಟು ಹಸಿಟ್ಟನ್ನ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಸಿಟ್ಟು ಹಾಕ್ಕೊಳ್ಬೋದು. ಈ ರೀತಿ ಆವಾಗವಾಗ ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು. ಪ್ಲೇಟ್ನ ಮುಚ್ಚಿಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಕಲಸೋವಾಗೆ ಚೆನ್ನಾಗಿ ಕಲಸಿಟ್ಕೊಂಡ್ರೆ ನಮಗೆ ಮುದ್ದೆ ಕಟ್ಟೋವಾಗ ಈಸಿ ಆಗುತ್ತೆ, ಗಂಟಿರಲ್ಲ. ಈ ರೀತಿ ಆಗಾಗ ಕಲಿಸ್ಕೊಂಡು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಳ್ತಾ ಇರಬೇಕು. ಈಗ ನೋಡಿ, ತೇವ ಮಾಡಿಕೊಂಡು ನೋಡ್ತಾ ಇದ್ದೀನಿ. ನಮಗೆ ಅಂಟಬಾರ್ದು, ಕೈನ ತೇವ ಬೆರಳಿಗೆ ತೇವ ಮಾಡಿಕೊಂಡಾಗ ಎಸಿಟ್ ಎತ್ಕೊಂಡಾಗ ಅಂಟಬಾರ್ದು. ಇದಾಗಿದೆ. ಇದು ಬಂದು ಒತ್ತು ಶಾವಿಗೆ ಮಾಡುವಂಥ ಮೌಲ್ಡ್. ಇದು ಹಿತ್ತಾಳೆದು, ತುಂಬಾ ಭಾರ ಇದೆ. ಆಗಿನ ಕಾಲದಿಂದನೂ ಇದನ್ನೇ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮತ್ತೆ ಮತ್ತು ಅವರತ್ತೆ ಮಾಡ್ತಾ ಇದ್ದಿದ್ದಂತಹ ಒತ್ತು ಶಾವಿಗೆ ಮೌಲ್ಡ್ ಇದು. ನೋಡಿ, ಇದನ್ನು ತಿರುಗಿಸ್ತಾ ಇದ್ದರೆ ಈ ರೀತಿ ಕೆಳಗೆ ಮೇಲೆ ಬರುತ್ತೆ.
ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ನಾವು ಬೇಯಿಸಿರೋಂತಹ ಹಿಟ್ಟೇನಿದೆ ಅದನ್ನು ಹಾಕಿ ಈ ರೀತಿ ತಿರುಗಿಸ್ತಾ ಇದ್ದರೆ ಕೆಳಗೆ ನಮಗೆ ಒತ್ತು ಶಾವಿಗೆ ಇದು ಬರುತ್ತೆ. ಅದರದ್ದು ಪ್ಲೇಟ್ ಇರುತ್ತೆ, ಅದರಿಂದ ಸಹಾಯದಿಂದ ಬರುತ್ತೆ. ಕೆಳಗೆ ಒಂದು ಪ್ಲೇಟ್ ಇಟ್ಕೋಬೇಕು. ನೋಡಿಸ್ತೀನಿ. ಇದನ್ನು ಒಬ್ಬರೇ ಮಾಡೋದಕ್ಕಾಗೋದಿಲ್ಲ, ಇನ್ನೊಬ್ಬರು ಸಹಾಯ ಇದ್ದರೆ ಬೇಗ ಮಾಡ್ಬೋದು. ಈಗ ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಎತ್ತು ಹಾಕ್ಕೊಂಡು ಸ್ಪೂನಲ್ಲಿರೋದೆಲ್ಲ ಕ್ಲೀನಾಗಿ ತೆಗೆದುಕೊಂಡು ಹಾಗೆ ಮುದ್ದೆ ಕೋಲಲ್ಲಿರೋವಂಥದ್ದನ್ನು ನೀಟಾಗಿ ಗಿಚ್ಕೊಂಡು ಕೈನ ಒದ್ದೆ ಮಾಡಿಕೊಂಡು ಮುದ್ದೆ ಕಟ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ನಾವು ಒತ್ತು ಶಾವಿಗೆಯಲ್ಲಿ ಮೌಲ್ಡ್ಗೆ ಹಾಕಬೇಕು. ಈ ಮುದ್ದೆ ಕಟ್ಟೋವಾಗ ಏನು ಮಾಡಬೇಕಂದ್ರೆ, ಮುದ್ದೆ ಬೇಗ ಕಟ್ಕೊಂಡು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ನಾವು ಮೌಲ್ಡ್ಗೆ ಹಾಕಿ ಒಂದೊಂದೇ ಒಂದೊಂದೇ ಒತ್ತು ಶಾವಿಗೆನ ಮಾಡ್ಕೊಳ್ಬೋದು. ಈ ರೀತಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಮುದ್ದೆ ಮಾಡಿಕೊಂಡು ಹಾಟ್ ಬಾಕ್ಸ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಮೂರು ಮುದ್ದೆ ಆಗಿತ್ತು. ಈಗ ಕೈಯಲ್ಲಿ ಒಂದು ಸ್ವಲ್ಪ ತುಪ್ಪ ಎತ್ಕೊಂಡು ಈ ರೀತಿ ಮೌಲ್ಡ್ಗೆ ಸವರ್ಕೊಳ್ಬೇಕು, ಅಂಟ್ಕೊಳ್ಬಾರ್ದು. ಆದ್ದರಿಂದ ಈಗ ಒಂಚೂರು ಬೇಯಿಸ್ಕೊಂಡಿರೋಂಥ ಹಿಟ್ಟನ್ನ ಎತ್ಕೊಂಡು ಈ ರೀತಿ ಮೌಲ್ಡ್ ಒಳಗಡೆ ಹಾಕ್ಕೊಳ್ಬೇಕು. ಈಗೆಲ್ಲ ಚಿಕ್ಕ ಚಿಕ್ಕ ಮೌಲ್ಡ್ಗಳೇ ಬರುತ್ತೆ. ಇದು ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇರೋಂತಹ ಮಾಡ್ತಾ ಇದ್ದಿದ್ದಂತಹ ಮೌಲ್ಡ್ ಇದು. ಈ ರೀತಿ ಕೆಳಗೆ ಒಂದು ಪ್ಲೇಟ್ ಇಟ್ಕೊಳ್ಬೇಕು, ತಿರುಗಿಸ್ಕೊಳ್ಬೇಕು. ಮೇಲಿಂದ ತಿರುಗಿಸ್ತಾ ಇದ್ದರೆ ಕೆಳಗೆ ಬರುತ್ತೆ ನೋಡಿ. ಇಲ್ಲಿ ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಒಬ್ಬರೇ ಮಾಡಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಷ್ಟೊತ್ತಿಗೆ ಆರೋಗ್ಬಿಡುತ್ತೆ ಆ ಮುದ್ದೆಗಳು ಕೂಡ. ಸೊ ಅದು ಬಿಸಿ ಇರೋವಾಗೆ ಹಾಕಿದ್ರೆ ಚೆನ್ನಾಗಿ ಈ ಶಾವಿಗೆಗಳು ಬರುತ್ತೆ. ನೋಡ್ಬೋದು, ಈ ರೀತಿ ಒತ್ತು ಶಾವಿಗೆ ಒಂದು ರೆಡಿ ಆಯಿತು. ಇದೇ ರೀತಿ ಎಲ್ಲನೂ ಮಾಡ್ಕೊಳ್ಬೇಕು. ಇನ್ನೂ ಒಂದು ಹಾಕ್ತೀನಿ. ಕೆಳಗಡೆ ಹೇಗೆ ಬಂತು ಅಂತಲೂ ತೋರಿಸ್ತೀನಿ, ಕೆಳಗಡೆ ಹೇಗೆ ಬರುತ್ತೆ ಅಂತ. ಈ ರೀತಿ ತಿರುಗಿಸ್ತಾ ಇದ್ದರೆ ಕೆಳಗೆ ಒತ್ತು ಶಾವಿಗೆ ಬರುತ್ತೆ ನೋಡಿ. ಕೆಳಗಡೆ ತೋರಿಸ್ತೀನಿ, ಹಾಂ, ಈ ರೀತಿ ಬರುತ್ತೆ. ಗಂಟುಗಳಿಲ್ಲದೆ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ಬೇಯೋವಾಗೆ ಗಂಟಿಲ್ಲದೆ ಹಂಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು ಹಸಿಟ್ಟನ್ನ. ನೋಡಿದ್ರಲ್ಲ, ಈ ರೀತಿ ಬರುತ್ತೆ. ಈ ರೀತಿ ಎಲ್ಲನೂ ಮಾಡಿಕೊಂಡು ಇದ್ರ ಮೇಲೆ ನಾವು ಆ ಕಾಯಿ ಹಾಲನ್ನ ಹಾಕ್ಕೊಳ್ಬೇಕು. ಈಗ ನಾನೆಲ್ಲ ಮಾಡಿ ತ ತೆಗೆದಿಟ್ಟಿದ್ದೀನಿ.
ನೋಡ್ಬೋದು. ಇದಕ್ಕೆ ನಾವು ಕಾಯಿ ಹಾಲನ್ನ ಹಾಕ್ಕೊಂಡು ತಿಂತಿದ್ರೆ ತುಂಬಾ ರುಚಿಯಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ವೋ ಪ್ಲೀಸ್ ಈ ವಿಡಿಯೋ ನೋಡಿಕೊಂಡು ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಯೂಸ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಾಮೆಂಟಲ್ಲಿ ತಿಳಿಸಿ, ಖಂಡಿತವಾಗೂ ಮಾಡಿ ತೋರಿಸ್ತೀನಿ. ಹುರಿಗಡಲೆನ ಪುಡಿ ಮಾಡಿಬಿಟ್ಟು ಇದ್ರ ಮೇಲೆ ಹಾಕ್ಕೊಂಡ್ರೂ ತುಂಬಾ ರುಚಿಯಾಗಿರುತ್ತೆ. ಆ ರೀತಿ ಮಾಡೋ ಇಷ್ಟಪಡೋರು ಆ ರೀತಿಯೂ ಮಾಡ್ಕೊಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thanks for watching.